Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂಟೆಲಿಜೆನ್ಸ್ ವಿಷಯಕ್ಕೆ ಅಂದರೆ ಬೌದ್ಧಿಕ ಸಾಮರ್ಥ್ಯ ವಿಷಯದ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಆಲ್ರೆಡಿ ನಾವು ಈಗ ನಮ್ಮ ಚಾನಲ್ನಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಾಗೆ ಮುರಾರ್ಜಿ ದೇಸಾಯಿ ಆಗಿರ್ಬೋದು, ಹಾಗೆ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಸೊ ಈ ಎಲ್ಲ ಪ್ರವೇಶ ಪರೀಕ್ಷೆಗಳಿಗೆ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಹಲವಾರು ಒಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಓಕೆ, ಸೊ ನೀವು ಆ ವಿಡಿಯೋಗಳನ್ನ ಸಹ ನೋಡ್ಬೋದು. ಓಕೆ, ಆ ಒಂದು ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೇನೆ. ಓಕೆ, ಈಗ ನೀವು ಈ ಸೈನಿಕ ಶಾಲೆಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂತಂದರೆ ಕೇವಲ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾತ್ರ ನೋಡಬಾರ್ದು. ಓಕೆ, ನೀವು ಎಲ್ಲ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ನೋಡಬೇಕು. ಅಂದರೆ ನೀವು ಆದರ್ಶ ವಿದ್ಯಾಲಯದ್ದು ಸಹ ನೋಡಬೇಕು, ಮೊರಾರ್ಜಿಯು ಸಹ ನೋಡಬೇಕು, ಅಲ್ಪಸಂಖ್ಯಾತರದ್ದು ನೋಡಬೇಕು, ಸೈನಿಕ ಶಾಲೆದು ನೋಡಬೇಕು. ಯಾಕಪ್ಪ ಅಂತಂದರೆ ಇವೆಲ್ಲ ಪರೀಕ್ಷೆಗಳು ಆರನೇ ತರಗತಿಗೆ ಅಡ್ಮಿಷನ್ ತೆಗೆದುಕೊಳ್ಳೋಕ್ಕೋಸ್ಕರ ನಡೆಸ್ತಿರೋದು, ಹೌದಾ? ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಗಳ ಏನು ಸಿಲೆಬಸ್ಸು ಸೇಮ್ ಇರ್ತದೆ, ಆದರೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಡಿಫ್ರೆನ್ಸ್ ಆಗಿರ್ತದೆ. ಸೊ ಹಾಗಾಗಿ ನೀವು ಎಲ್ಲ ವಿಡಿಯೋಗಳನ್ನ ನೋಡೋದ್ರಿಂದ ನಿಮಗೆ ಈ ಎಲ್ಲ ಪ್ರವೇಶ ಪರೀಕ್ಷೆಗಳಿಗೂ ಸಹ ಈ ವಿಡಿಯೋ ಹೆಲ್ಪ್ ಆಗ್ತದೆ, ಹೌದಾ? ಸೊ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಮತ್ತು ಆಲ್ಮೋಸ್ಟು ಭಾಳಷ್ಟು ಜನ ಏನು ಮಾಡ್ತಿದ್ದಾರಪ್ಪ ಅಂತಂದರೆ ವಿಡಿಯೋನ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬನ್ನು ಮಾಡ್ತಿಲ್ಲ. ಓಕೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂತಂದರೆ ನೀವು ಮಾಡುವಂಥ ಸಬ್ಸ್ಕ್ರೈಬಿಂದ ನಮಗೆ ಇನ್ನೊಂದಿಷ್ಟು ಈ ಥರನಾದಂಥ ವಿಡಿಯೋಗಳನ್ನ ಮಾಡಲಿಕ್ಕೆ ಮೋಟಿವೇಶನ್ ಸಿಗ್ತದೆ. ಓಕೆ, ಸೊ ಹಾಗಾದರೆ ಈಗ ಬೌದ್ಧಿಕ ಸಾಮರ್ಥ್ಯ ಅಂದರೆ ಇಂಟೆಲಿಜೆನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಆಲ್ರೆಡಿ ಈಗ ಮೇಲ್ಗಡೆ ನಾನು ಏನು ಸ್ಕ್ರೋಲ್ ಮಾಡ್ತಿದ್ದೀನಿ ಆ ಒಂದು ಪ್ರಶ್ನೆಗಳನ್ನ ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ, ಹಿಂದಿನ ವಿಡಿಯೋಗಳಲ್ಲಿ ಸಹ ನೀವು ನೋಡ್ಬೋದು. ಓಕೆ, ಪ್ರಶ್ನೆ ನೋಡ್ರಿ, ಯಾವ ಸಂಖ್ಯೆಯು ಪ್ರಶ್ನಾರ್ಥಕ ಚಿಹ್ನೆಯ ಜಾಗವನ್ನು ತುಂಬುವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಈ ಥರ ಒಂದು ಅಂಕಿಗಳಿರುವಂತಹ ಮೂರು ಮೂರು ಸೆಟ್ ಇರುವಂತಹ ಅಂಕಿಗಳನ್ನ ಕೊಟ್ಟಿದ್ದಾರೆ. ಬಟ್ ಈ ಮೂರನೆಯಲ್ಲಿ ಏನು ಮೂರನೇ ಸೆಟ್ ಇದೆ ನೋಡ್ರಿ, ಇದರಲ್ಲಿ ಒಂದು ಕ್ವಶನ್ ಮಾರ್ಕನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಈ ಕ್ವಶನ್ ಮಾರ್ಕ್ನಲ್ಲಿ ಏನು ತುಂಬುವುದು ಅಂತ ನೀವು ಕಂಡುಹಿಡಬೇಕು. ಓಕೆ, ನೋಡ್ರಿ ಇಲ್ಲಿ which number replaces the question mark ಅಂತ ಕೇಳಿದ್ದಾರೆ. ಅಂದರೆ ಈ ಕ್ವಶನ್ ನಂಬರ್ನಲ್ಲಿ ಕೊಟ್ಟಿರುವಂತಹ ಆಪ್ಷನ್ಗಳಿಂದ ಯಾವ ಒಂದು ಅಂಕಿಯನ್ನು ತುಂಬಬೇಕು ಅಂತ ಕೇಳಿದ್ದಾರೆ. ಓಕೆ, ಮಾಡೋಣ ಇದನ್ನು. ಓಕೆ, ಇಲ್ಲಿ ನೋಡ್ರಿ, ಈ ಥರನಾದಂಥ ಮೂರು ಅಂಕಿಗಳ ಗುಂಪನ್ನು ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಸೊ ಇಲ್ಲಿ ಏನಿರ್ತದಪ್ಪ ಅಂತಂದರೆ ಈ ಮೂರು ಅಂಕಿಗಳ ನಡುವೆ ಒಂದು ಸಂಬಂಧ ಇರ್ತದೆ. ಓಕೆ, ಅದೇ ರೀತಿಯಾಗಿ ಇಲ್ಲಿಯೂ ಸಹ ಮೂರು ಅಂಕಿಗಳ ನಡುವೆ ಸಂಬಂಧ ಇರ್ತದೆ. ಆ ಸಂಬಂಧವನ್ನು ನಾವು ಕಂಡು ಹಿಡಿದು ಇಲ್ಲಿ ಕ್ವಶನ್ ಮಾರ್ಕ್ನಲ್ಲಿ ಯಾವ ಅಂಕಿ ಬರ್ತೈತಿ ಅಂತೇಳಿ ನಾವು ತುಂಬಬೇಕೀಗ. ಓಕೆ, ಹಾಗಾದರೆ ಸಂಬಂಧ ಏನಿದೆ ಅಂತೇಳಿ ನೋಡೋಣ. ಈಗ ನೋಡಿಲ್ಲಿ, ಇಲ್ಲಿ ಮೂರು ಮತ್ತು ನಾಲ್ಕಿದೆ, ಆಮೇಲೆ ಇಲ್ಲಿ ಆರಿದೆ, ಹೌದಾ? ಸೊ ಇದನ್ನು ನಾವು ಹೇಗೆ ಮಾಡ್ಬೋದಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ಲು ಈಗ ನೋಡಿರಿ, ನಾ ಏನು ಮಾಡ್ತೀನಪ್ಪ ಅಂತಂದರೆ ಮೂರು ಗುಣಾಕಾರ ನಾಲ್ಕು ಮಾಡ್ತೇನೆ. ಓಕೆ, ಸೊ ಇಲ್ಲಿ ಏನು ಮಾಡಿದ್ದೇನೆ ನಾನು, ಇಲ್ಲಿರುವಂಥ ಮೂರು ಮತ್ತು ನಾಲ್ಕನ್ನು ಗುಣಾಕಾರ ಮಾಡಿದ್ದೇನೆ. ಗುಣಾಕಾರ ಮಾಡಿ ಈಗ ಎರಡರಿಂದ ಭಾಗಿಸ್ತೇನೆ. ಅವಾಗ ಏನಾಗ್ತದೆ ನೋಡ್ರಿ, ಎರಡು ಒಂದಲೇ ಎರಡು ಎರಡಲೇ ಅಂತ ಆಗ್ತದೆ, ಹೌದಾ? ಹಾಗಾದರೆ ಇಲ್ಲಿ ಏನು ಬಂತು, ಮೂರು ಗುಣಾಕಾರ ಎರಡು ಅಂತ ಮಾತ್ರ ಬಂತು ಇಲ್ಲಿ ಮೇಲೆ. ಸೊ ಮೂರು ಗುಣಾಕಾರ ಎರಡು ಆನ್ಸರ್ ಎಷ್ಟು ಬರ್ತದಪ್ಪ ಇಲ್ಲಿ, ಆರು ಅನ್ನುವಂಥದ್ದು ಬರ್ತದೆ. ಸೊ ಅದನ್ನೇ ಅವ್ರು ಏನು ಮಾಡಿದಾರಪ್ಪ ಅಂತಂದರೆ ಇಲ್ಲಿ ಬರೆದಿದ್ದಾರೆ ನೋಡ್ರಿ, ಹೌದಾ? ಏನಿಲ್ಲ, ಈ ಮೂರು ಗುಣಾಕಾರ ನಾಲ್ಕು ಮಾಡಿ ಕೆಳಗಡೆ ಆರರಿಂದ ಭಾಗಿಸಿದ್ದಾರೆ, ಸಾರಿ ಆರರಿಂದ ಅಲ್ಲ ಎರಡರಿಂದ ಭಾಗಿಸಿದ್ದಾರೆ ಈ ಥರ. ಅವಾಗ ನಮ್ಗೆ ಎಷ್ಟು ಬಂತು, ಎರಡು ಒಂದಲೇ ಎರಡು ಎರಡಲೇ ಮೂರು ಗುಣಾಕಾರ ಎರಡು ಎಷ್ಟು ಬಂತು, ಆರು ಅಂತ ಬಂತು ನಮಗೆ ಆನ್ಸರು, ಹೌದಾ? ಸೊ ಅದೇ ರೀತಿಯಾಗಿ ಈ ಒಂದು ಏನು ಎರಡನೇ ಗುಂಪಿನಲ್ಲಿರುವಂತಹ ಅಂಕಿಗಳನ್ನು ನೋಡಿ ಈಗ. ಸೊ ಇಲ್ಲಿ ಏನು ಮಾಡಿದಾರೆ ಅವರು, ಏನು ಮಾಡಿದಾರಪ್ಪ ಅಂತಂದರೆ ಆರು ಗುಣಾಕಾರ ಐದು ಅಂತ ಮಾಡಿದ್ದಾರೆ. ಆರು ಗುಣಾಕಾರ ಐದು ಮಾಡಿದ್ದಾರೆ. ಇದನ್ನು ಸಹ ಎರಡರಿಂದ ಭಾಗಿಸಿದ್ದಾರೆ. ಅವಾಗೇನಾಯಿತು, ಏನಾಯ್ತಪ್ಪ ಅಂತಂದರೆ ನೋಡ್ರಿ ಇಲ್ಲಿ ಎರಡು ಒಂದಲೇ ಅಥವಾ ಟೂ ಒನ್ ಝಾ ಟೂ ತ್ರೀ ಝಾ, ಎರಡು ಒಂದಲೇ ಎರಡು ಮೂರಲೇ. ಓಕೆ, ಸೊ ಈಗ ಏನು ಮಾಡ್ಬೇಕಂತಂದರೆ ಈ ಮೂರು ಮತ್ತು ಐದನ್ನು ಗುಣಾಕಾರ ಮಾಡಬೇಕು. ಓಕೆ, ಮೂರು ಐದಲೇ ಎಷ್ಟು, ಹದಿನೈದು. ನೋಡಿರಿ, ಅದನ್ನೇ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಇಟ್ಬಿಟ್ಟಿದ್ದಾರೆ, ಹೌದಾ? ಅದೇ ರೀತಿಯಾಗಿ ಈಗ ನಮಗೆ ಒಂದು ಸಂಬಂಧ ಏನಿದೆ ಅಂತ ಗೊತ್ತಾಯ್ತು. ಈಗ ಏನಿಲ್ಲ, ಇದು ಆರು ಗುಣಾಕಾರ ಐದು ಮಾಡ್ತಾರೆ, ಡಿವೈಡೆಡ್ ಬೈ ಎರಡು ಮಾಡ್ತಾರೆ, ಹೌದಾ? ಎರಡು ಒಂದಲೇ ಎರಡು ಮೂರಲೇ ಆಗ್ತದೆ. ಸೊ ಮೂರು ಐದಲೇ ಹದಿನೈದು ಅಂತ ಕೆಳಗೆ ಬರೀತಾರೆ. ಸೊ ಹಾಗೇ ನಾವೀಗ ಏನು ಮಾಡಬೇಕಪ್ಪ ಅಂತಂದ್ರೆ ಲಾಸ್ಟ್ನೇದು ಸಹ ಮಾಡಬೇಕು. ಏನು ಮಾಡಬೇಕು, ಏಳು ಗುಣಾಕಾರ ಎರಡು ಮಾಡಬೇಕು, ಕೆಳಗಡೆ ಎರಡರಿಂದ ಭಾಗಿಸಬೇಕು, ಇಷ್ಟೇ. ಸೊ ಎದಕ್ಕೆ ಏಳು ಗುಣಾಕಾರ ಎರಡು ಬರುತ್ತೆ ಅಂತಂದರೆ ಇಲ್ಲಿದೆ ನೋಡಿರಿ. ಸೊ ಏಳು ಗುಣಾಕಾರ ಎರಡು ಹದಿನೇಳು ಬರ್ದಿದ್ದೀನಿ, ಎರಡರಿಂದ ಭಾಗಿಸ್ಬೇಕು. ಅವಾಗ ನೋಡ್ರಿ ಏನು ಬರ್ತದೆ ಅಂಥೇಳಿ, ಎರಡು ಒಂದಲೇ ಎರಡು ಒಂದಲೇ. ಸೊ ಮೇಲ್ಗಡೆ ಏನು ಉಳಿತು, ಏಳು ಗುಣಾಕಾರ ಒಂದು ಉಳಿತು. ಏಳು ಗುಣಾಕಾರ ಒಂದು ಎಷ್ಟು ಬಂತು, ಆನ್ಸರ್ ಏಳು. ಸೊ ಅದನ್ನು ನಾವು ಏನು ಬರಬೇಕಪ್ಪ ಅಂತಂದರೆ ಇಲ್ಲಿ ಬರೆದು ಬಿಡಬೇಕು. ಇಲ್ಲಿ ಎಷ್ಟು ಬರ್ತದಪ್ಪ ಹಂಗಾರೆ ಆನ್ಸರು, ಏಳು ಅನ್ನುವಂಥದ್ದು ಬರ್ತದೆ, ಹೌದಾ? ಇಷ್ಟೇ ಆನ್ಸರು. ಏನಿಲ್ಲ, ಮೇಲ್ಗಡೆ ಇರೋದನ್ನು ಗುಣಾಕಾರ ಮಾಡಬೇಕು ಮತ್ತು ಎರಡರಿಂದ ಭಾಗಿಸ್ಬೇಕು. ಎರಡು ಒಂದಲೇ ಎರಡು ಒಂದಲೇ ಏಳು ಗುಣಾಕಾರ ಒಂದು ಏಳು, ಅದನ್ನೇ ಇಲ್ಲಿ ಬರೆದಿದ್ದಾರೆ. ಇಷ್ಟೇ ನೋಡ್ರಿ ಆನ್ಸರು. ಹಾಗಾದರೆ ನಮಗೆ ಬಂದಿರುವಂಥ ಆನ್ಸರ್ ಏನೀಗ ಏಳು ಅನ್ನುವಂಥದ್ದು. Option two is the right answer. Okay, next ಮುಂದಿನ ಪ್ರಶ್ನೆ ಹೋಗೋಣ. ಅರ್ಥ ಆಗ್ತಿದೆ ಅಲ್ವಾ? ಓಕೆ, ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದರೆ ಮುಂದಿನ ಪ್ರಶ್ನೆ ಹೋಗೋಣ. ಏನಿದೆ ಅಂತಂದರೆ ಇಲ್ಲಿ ಹ್ಞೂ ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸಿ, find the missing term in the following series ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು A B C, A B C C, A B C C sorry A B B C C ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲೊಂದು ಕಾಮಾ ಹಾಕಿ ಏನು ಮಾಡಿದ್ದಾರೆ, ಇಲ್ಲಿರುವಂಥದ್ದು ನೀವು ತುಂಬಬೇಕು ಅಥವಾ ಕಂಡುಹಿಡಿಬೇಕು. ಓಕೆ, ಅದನ್ನು ಕಂಡುಹಿಡಬೇಕು. ಆನಂತರ ಏನು ಕೊಡ್ತಾರೆ, A A B B C C C, A A B B B C C C ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಕ್ವಶನ್ ಮಾರ್ಕ್ ಇರುವಂತಹ ಸ್ಥಳದಲ್ಲಿ ನಾವು ಯಾವುದನ್ನು ತುಂಬಬೇಕು ಅಂತ ಕೇಳಿದಾರೆ. ಸಿಂಪಲ್. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ನೋಡಿ ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ ಇದನ್ನು. ಹಾಂ, ಮೊದಲನೇದು ಏನು ಮಾಡಿದಾರೆ ಅಂತಂದರೆ ಇಲ್ಲಿ ನೋಡ್ರಿ, ಮೊದಲನೇಕೇನಿದೆ ಎ ಬಿ ಸಿ ಅಂತ ಅಷ್ಟೇ ಇದೆ, ಹೌದಾ? ಎರಡನೇಕೇನಿದೆ ಎ ಬಿ ಅದೇ ಥರ ಇದೆ, ಬಟ್ಟು ಈ ಸಿಯನ್ನು ಎರಡು ಸಲ ಬರೆದಿದ್ದಾರೆ ಅವರು, ಹೌದಾ? ಎ ಬಿ ಅನ್ನೋದು ಹಾಗೆ ಇದೆ, ಸಿ ಎನ್ ಸಿ ಅನ್ನೋದನ್ನು ಎರಡು ಸಲ ಬರೆದಿದ್ದಾರೆ, ಅಂದರೆ ಸಿ ಎರಡು ಸಲ ರಿಪೀಟ್ ಆಯ್ತು ಇಲ್ಲಿ. ಓಕೆ, ಅದರ ನಂತರ ಏನು ಮಾಡಿದಾರಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಎ ಹಾಗೇ ಇದೆ, ಹೌದಾ? ಸಿನೂ ಹಾಗೇ ಇದೆ, ಬಟ್ ಬಿ ಅನ್ನೋದನ್ನು ಏನು ಮಾಡಿದ್ದಾರೆ, ಎರಡು ಸಲ ರಿಪೀಟ್ ಮಾಡಿದ್ದಾರೆ. ಓಕೆ, ಅಂದರೆ ಒಂದನೇ ಸಲ ಏನು ಮಾಡಿದರು, ಸಿಯನ್ನು ರಿಪೀಟ್ ಮಾಡಿದರು. ಎರಡನೇ ಏನು ಮಾಡಿದರು, ಇಲ್ಲಿ ಸಿಯನ್ನು ರಿಪೀಟ್ ಮಾಡಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಬಿಯನ್ನು ರಿಪೀಟ್ ಮಾಡಿದ್ದಾರೆ. ಓಕೆ, ಹಾಗಾದರೆ ಸಿಂಪಲ್, ನಾವು ನೆಕ್ಸ್ಟ್ ಏನು ಮಾಡಬೇಕೀಗ, ಎ ಅನ್ನು ರಿಪೀಟ್ ಮಾಡಬೇಕು, ಹೌದಾ? ಎ ಅನ್ನು ರಿಪೀಟ್ ಮಾಡಬೇಕಾದ್ರೆ ಇಲ್ಲಿ ನೋಡಿರಿ, ಸಿ ಹಾಗೆ ಎಷ್ಟಿದಾವೆ ಅಷ್ಟೇ ಬರಿತೀನಿ ನಾನು. ಇಲ್ಲಿಂದ ನೋಡಿರಿ, ಸಿ ಎಷ್ಟಿದಾವೆ ಅಷ್ಟೇ ಬರಿತೀನಿ, ಹಾಗೆ ಬಿ ಎಷ್ಟಿದಾವೋ ಅಷ್ಟೇ ಬರಿತೀನಿ. ಬಟ್ ಎ ಅನ್ನು ನಾವು ರಿಪೀಟ್ ಮಾಡಬೇಕೀಗ, ಹೌದಾ? ಎ ಅನ್ನು ಎರಡು ಸಲ ಬರಿತೀನಿ ನಾನು, ಹೌದಾ? ಎ ಅನ್ನು ಎರಡು ಸಲ ಬರೆದೆ, ಎ ಅನ್ನು ಎರಡು ಸಲ ಬರೆದೆ. ಓಕೆ, ಸೊ ಎ ಎರಡು ಸಲ ಬರಿತೀನಿ ಇನ್ನೊಮ್ಮೆ, ಎ ಅನ್ನು ಎರಡು ಸಲ ಬರೆದೆ. ಸಿಂಪಲ್. ಇಲ್ಲಿ ನೋಡಿರಿ, ಇಲ್ಲಿ ಎ ಬಿ ಸಿ ಹಾಗೇ ಇತ್ತು. ಇಲ್ಲಿ ಎರಡನೇ ಒಂದು ಏನು ಗುಂಪಿಗೆ ಬಂದಾಗ ಎ ಬಿ ಹಾಗೇ ಇದೆ, ಆದರೆ ಸಿಯನ್ನು ರಿಪೀಟ್ ಮಾಡಿದ್ದಾರೆ ಅವರು. ಆನಂತರ ಮೂರನೇ ಗುಂಪಿಗೆ ಬಂದಾಗ ಏನಿದೆ, ಸಿ ಹಾಗೇ ಇದೆ, ಬಿಯನ್ನು ರಿಪೀಟ್ ಮಾಡಿದ್ದಾರೆ. ಹಾಗಾದರೆ ನೆಕ್ಸ್ಟ್ ಬರೋದಕ್ಕೆ ಏನು ಮಾಡ್ಬೇಕು ನಾವು, ಎ ಅನ್ನು ರಿಪೀಟ್ ಮಾಡಬೇಕು, ಎ ಅನ್ನು ರಿಪೀಟ್ ಮಾಡಬೇಕು. ಅದೇ ರೀತಿ ಎ ಅನ್ನು ಎರಡು ಸಲ ರಿಪೀಟ್ ಮಾಡಿದ್ದೇನೆ. ಓಕೆ, ಸೊ ಒಂದು ಸಲ ಆಯ್ತು, ಸಿ ರಿಪೀಟ್ ಆಯಿತು, ಬಿ ರಿಪೀಟ್ ಆಯಿತು, ಎ ರಿಪೀಟ್ ಆಯಿತು. ಆ ನಂತರ ಏನು ಮಾಡಬೇಕು, ಮತ್ತೆ ಸಿಯನ್ನು ರಿಪೀಟ್ ಮಾಡಬೇಕು ನಾವು, ಹೌದಾ? ಮತ್ತೆ ಸಿಯನ್ನು ರಿಪೀಟ್ ಮಾಡಿದಾಗ ಏನು ಇಲ್ಲಿ ಇದನ್ನು ಮತ್ತೊಮ್ಮೆ ಬರಿತೀನಿ ನೋಡಿರಿ, ಎ ಎ ಅಷ್ಟೇ ಬರಿತೀನಿ, ಬಿ ಬಿ ಅಷ್ಟೇ ಬರಿತೀನಿ. ನೆಕ್ಸ್ಟ್ ಸಿ ಅನ್ನು ರಿಪೀಟ್ ಮಾಡಬೇಕು. ಸೊ ಸಿ ಎರಡು ಸಲ ಆಲ್ರೆಡಿ ಇದೆ, ಇನ್ನೊಂದು ಸಲ ರಿಪೀಟ್ ಮಾಡಬೇಕು. ಓಕೆ, ನೋಡಿರಿ ಸಿ ಅನ್ನು ರಿಪೀಟ್ ಮಾಡಿದೆ. ಯಾಕೆ ಸಿ ಅನ್ನು ಮಾಡಿದೆ ಅಂತಂದರೆ ನೋಡಿರಿ, ಮೊದಲನೇದಾಗಿ ಅವರು ಸಿ ಅನ್ನು ರಿಪೀಟ್ ಮಾಡಿದರು, ಆಮ್ಯಾಗ ಬಿ ರಿಪೀಟ್ ಆಗಿತ್ತು, ಆಮ್ಯಾಗೆ ಎ ರಿಪೀಟ್ ಆಗಿತ್ತು. ಈಗ ನನ್ನ ನಂತರ ಮತ್ತೆ ಸಿ ಅನ್ನು ರಿಪೀಟ್ ಮಾಡಬೇಕು, ಮತ್ತೆ ಮುಂದೆ ಬಿ ಅನ್ನು ರಿಪೀಟ್ ಮಾಡಬೇಕು. ಓಕೆ, ಸೊ ಅಂದರೆ ಈ ಕ್ವಶನ್ ಮಾರ್ಕ್ ಇರುವಂಥದ್ದಲ್ಲಿ ಇದನ್ನೇ ನಾವು ತುಂಬಬೇಕಂತ ನಮ್ಗೆ ಗೊತ್ತಾಯ್ತು. ಈಗ ನಾನು ಕನ್ಫರ್ಮೇಷನ್ಗೆ ಇದರ ಮುಂದಿನ ಸ್ಟೆಪ್ಪನ್ನು ಬರೆದೆ, ನಾನು ಇದರ ಮುಂದಿನ ಸ್ಟೆಪ್ಪು ಅದನ್ನೇ ಇಲ್ಲಿ ಬರೆದಿದ್ದಾರೆ ನೋಡಿರಿ, ಹೌದಾ? ಇದನ್ನು ಬರೆದಿದ್ದಾರೆ A A B B C C C ಅಂತ. ಓಕೆ, ಹಾಗಾದರೆ ಈಗ ಸಿ ರಿಪೀಟ್ ಆಯಿತು. ಮುಂದಿನ ಏನು ಗುಂಪಲ್ಲಿ ಏನು ಬರ್ಬೇಕು ನಾವೀಗ? ಈಗ ಸಿ ರಿಪೀಟ್ ಆಯ್ತಲ್ವ ಇಲ್ಲಿ, ಹಾಂ ಇಲ್ಲಿ ನೋಡಿರಿ ಮತ್ತೆ ಸಿ ರಿಪೀಟ್ ಆಗಿದೆ, ಸಿ ರಿಪೀಟ್ ಆಗಿದೆ. ನೆಕ್ಸ್ಟ್ ಏನು ಮಾಡಬೇಕು? ಬಿ ಅನ್ನು ರಿಪೀಟ್ ಮಾಡಬೇಕು. ಬಿ ರಿಪೀಟ್ ಆಗಬೇಕಂದ್ರೆ ಏನಪ್ಪ, ಎ ಎ ಎರಡು ಸಲ ಹಾಗೆ ಇದ್ದಾವೆ, ಬಿ ಬಿ ಎರಡು ಸಲ ಇದ್ದಾವೆ, ಬಟ್ ಇನ್ನೊಂದು ಸಲ ಬಿ ಬರಿಬೇಕು. ಓಕೆ, ಆನಂತರ ಸಿ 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 ಮೂರು ಸಲ ಆಯಿತು. ಹಾಗಾದರೆ ಮತ್ತೊಂದು ಸಲ ಏನು ರಿಪೀಟ್ ಆಯ್ತು ಇಲ್ಲಿ? ಬಿ ಅನ್ನೋದು ರಿಪೀಟ್ ಆಯಿತು. ಓಕೆ, ಹಾಗೆ ಇನ್ನೊಂದು ಸಲ ಬರೆದ್ರೆ ನಾವು ಮುಂದೆ ಏನು ಮಾಡಬೇಕು? ಸಿ ಆಯಿತು, ಬಿ ಆಯಿತು, ಎ ಅನ್ನು ರಿಪೀಟ್ ಮಾಡಬೇಕು ನಾವು ಅವಾಗ. ಓಕೆ, ಸಿಂಪಲ್, ಇಷ್ಟೇ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಾನು. ಓಕೆ, ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿರಿ. ಮೊದಲಿಗೆ ಇಲ್ಲಿ ಎ ಬಿ ಸಿ ಹಾಗೇ ಇದೆ, ಇಲ್ಲಿ ಏನು ಮಾಡಿದ್ದಾರೆ? ಸಿಯನ್ನು ರಿಪೀಟ್ ಮಾಡಿದ್ದಾರೆ ಇಲ್ಲಿ. ಆನಂತರ ಇಲ್ಲಿ ಏನು ಮಾಡಿದ್ದಾರೆ? ಬಿಯನ್ನು ರಿಪೀಟ್ ಮಾಡಿದ್ದಾರೆ. ಆನಂತರ ಇಲ್ಲಿ ಏನು ಮಾಡ್ಬೇಕು ನಾವು? ಎ ಅನ್ನು ರಿಪೀಟ್ ಮಾಡಬೇಕು. ಓಕೆ, ಮತ್ತೆ ಏನು ಮಾಡ್ಬೇಕು ಇಲ್ಲಿ? ಮತ್ತೆ ಸಿಯನ್ನು ರಿಪೀಟ್ ಮಾಡಬೇಕು, ಮತ್ತೆ ಇಲ್ಲಿ ಬಿಯನ್ನು ರಿಪೀಟ್ ಮಾಡಬೇಕು, ಮತ್ತೆ ಇಲ್ಲಿ ಯಾವುದಾದ್ರೂ ಮುಂದಿದ್ದರೆ ಅಲ್ಲಿ ಏನಾಗ್ತಿತ್ತು? ಎ ರಿಪೀಟ್ ಆಗ್ತಿತ್ತು. ಓಕೆ, ಅದ್ರ ಮುಂದೆ ಅಲ್ಲಿ ಇಲ್ಲೇನು ಕಂಡು ಹಿಡೋಕೆ ಕೊಟ್ಟಿಲ್ಲ ನಮಗೆ, ಹಾಗೆ ಬಿಡ್ತೀನಿ. ಬಟ್ ಇಲ್ಲಿರುವಂತಹ ಜಾಗದಲ್ಲಿ ಏನು ಮಾಡ್ಬೇಕು ನಾವು? ಎ ಅನ್ನು ರಿಪೀಟ್ ಮಾಡಬೇಕು. ಓಕೆ, ಎ ಅನ್ನು ರಿಪೀಟ್ ಮಾಡ್ಬೇಕಂದ್ರೆ ಇದನ್ನು ಮೊದಲಿಗೆ ಬರ್ತೀನಿ ನೋಡಿರಿ. ಎ ಏನೇ ರಿಪೀಟ್ ಮಾಡಬೇಕಲ್ವ ನಾವು? ಎರಡು ಸಲ ಎ, ಎರಡು ಸಲ ಬಿ, ಎರಡು ಸಲ ಸಿ. ಸಿಂಪಲ್, ಇಷ್ಟೇ ಆನ್ಸರ್ ನೋಡಿರಿ. ಎಲ್ಲಿದೆಪ್ಪ ಅಂತಂದ್ರೆ ಆನ್ಸರ್ ಅದು ನಮಗೆ ಎರಡು ಸಲ ಎ, ಎರಡು ಸಲ ಬಿ, ಎರಡು ಸಲ ಸಿ. ಎಲ್ಲಿದೆ ಅಂತಂದರೆ ಅದು ಹಾಂ ಆಪ್ಷನ್ ಫೋರ್ನಲ್ಲಿದೆ ನೋಡಿರಿ. ಆಪ್ಷನ್ ಫೋರ್ನಲ್ಲಿದೆ. ಎರಡು ಸಲ ಎ, ಎರಡು ಸಲ ಬಿ, ಎರಡು ಸಲ ಸಿ ಅನ್ನುವಂಥದ್ದು ಆಪ್ಷನ್ ಫೋರ್ನಲ್ಲಿದೆ. ಸೊ ಹಾಗಾಗಿ ಇದೇ ಒಂದು answer. Option four is the answer. ಎರಡು ಸಲ ಎ, ಎರಡು ಸಲ ಬಿ, ಎರಡು ಸಲ ಸಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ಸೊ ಈ ಮುಂದಿನ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ ಈಗ ಈ ಒಂದು ವಿಡಿಯೋನ ನಾನು ಯಾವ ದಿನಾಂಕದಂದು ಮಾಡ್ತಿದ್ದೀನಪ್ಪ ಅಂತಂದರೆ ಸೊ ಹತ್ತು ಐವತ್ತೈದು ಪಿ ಎಮ್ ಏಪ್ರಿಲ್ ಮೂರು. ಸೊ ಏಪ್ರಿಲ್ ಮೂರು ಹತ್ತು ಐವತ್ತೈದು ಪಿ ಎಮ್ ಬೇಕಾದ್ರೆ ಇಲ್ಲಿ ನೀವು ನೋಡ್ಬೋದು. ಹಾಂ, ಇಲ್ಲಿ ನೋಡಿರಿ ಏಪ್ರಿಲ್ ಮೂರು ಅಂತ ಇದೆ, ಮೇಲ್ಗಡೆ ಕಾಣ್ತಿಲ್ವಾ? ಇಲ್ಲಿ ಮೇಲ್ಗಡೆ ಏಪ್ರಿಲ್ ಮೂರು ಅಂತ ಇದೆ, ಹತ್ತು ಐವತ್ತೈದು ಪಿ ಎಮ್. ಸೊ ಇದು ರಾತ್ರಿ ಇದೆ, ಇದನ್ನು ಬೆಳಗ್ಗೆ ಅಂದರೆ ಏಪ್ರಿಲ್ ನಾಲ್ಕನೇ ತಾರೀಕು ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ಹೌದಾ?
ಸೊ ನಿಮ್ಮದು ಎಕ್ಸಾಮ್ ಯಾವಾಗಿದೆ ಅಂತ ಅಂತಂದರೆ ಏಪ್ರಿಲ್ ಐದನೇ ತಾರೀಕಿದೆ, ಹೌದಾ? ಏಪ್ರಿಲ್ ಐದನೇ ತಾರೀಕಿದೆ. ಸೊ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಎಕ್ಸಾಮ್ ಮುಗಿದ ತಕ್ಷಣ ಏನು ಮಾಡಬೇಕಂತಂದರೆ ನಮಗೆ ಎಕ್ಸಾಮ್ ಸೆಂಟರ್ನಿಂದ ಹೊರಗೆ ಬಂದು ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಏನು ಮಾಡಬೇಕಂದ್ರೆ ಫೋಟೋ ಹೊಡೆದು ಅದನ್ನು ಪಿ ಡಿ ಎಫ್ ಮಾಡಿ, ಅಥವಾ ಇಲ್ವಾ ಬರೀ ಜಸ್ಟ್ ಫೋಟೋ ಹೊಡೆದು ಅದನ್ನು ಎಚ್ ವಿ ಎಚ್ ಡಿ ಕ್ವಾಲಿಟಿಯಲ್ಲಿ ನಮಗೇನು ಮಾಡಿರಿ ಈ ಒಂದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಓಕೆ, ಈ ಒಂದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ನಾವು ನಿಮಗೆ ಆದಷ್ಟು ಬೇಗ ನಿಮಗೆ ಕೀ ಉತ್ತರಗಳನ್ನ ಹೇಳಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಓಕೆ, ನಾನು ಹೇಳಿದ ನೆನಪಿದೆ ಅಲ್ವಾ? ಎಕ್ಸಾಮ್ ಮುಗಿದ ತಕ್ಷಣ ಹೊರಗಡೆ ಬಂದು ಒಂದು ಎಚ್ ಡಿ ಕ್ವಾಲಿಟಿಯಲ್ಲಿ ಆಗಿರ್ಬೋದು ಅಥವಾ ಪಿ ಡಿ ಎಫ್ ಮಾಡಿ ನಮಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಬಿಡಿ ಈ ಒಂದು ವಾಟ್ಸಪ್ ನಂಬರ್ಗೆ. ನಾವು ನಿಮಗೆ ಆದಷ್ಟು ಬೇಗ ಈ ಕೀ ಉತ್ತರಗಳನ್ನ ಹೇಳಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಓಕೆ, ಆನಂತರ ಯಾರ್ಯಾರೆಲ್ಲ ಈ ಮುಂದೆ ಈ ಅಲ್ಪಸಂಖ್ಯಾತರ ಅಂದರೆ ಮೈನಾರಿಟಿ ಸ್ಕೂಲ್ ಎಕ್ಸಾಮ್ ಪ್ರವೇಶ ಪರೀಕ್ಷೆಯನ್ನು ಬರ್ತಿದ್ದಾರೆ ನೋಡ್ರಿ, ಸೊ ಅವರಿಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅಥವಾ ಮಾಡೆಲ್ ಕ್ವಶನ್ ಪೇಪರ್ಸ್ ಬೇಕಾಗಿದ್ದಲ್ಲಿ ಇದೇ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ, ಈ ಥರ ನಮಗೆ ಮಾಡೆಲ್ ಕ್ವಶನ್ ಪೇಪರ್ ಬೇಕಾಗಿದೆ ಸರ್ ಅಂಥೇಳಿ. ನಾವು ನಿಮಗೆ ಎಕ್ಸಾಮ್ ಏನು ಸಮೀಪ ಬರ್ತಿರೋದ್ರಿಂದ ಆದಷ್ಟು ಕಮ್ಮಿ ಫೀಸ್ ಅಂದರೆ ಆಲ್ರೆಡಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ನೀಡಿ ನಿಮಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ. ಅದು ಹೇಗೆ ವಿತ್ ಆನ್ಸರ್ ಇರುವಂಥದ್ದು, ಅಂದರೆ ಆನ್ಸರ್ಗಳನ್ನ ಮಾರ್ಕ್ ಮಾಡಿ ಕೊಟ್ಟಿರ್ತೇವೆ ಅದರಲ್ಲಿ. ಸೊ ಹಾಗಾಗಿ ಆ ಒಂದು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದ್ರಿಂದ ನಿಮಗೆ ಏನಾಗ್ತದಪ್ಪ ಅಂತಂದರೆ ಎಕ್ಸಾಮ್ನಲ್ಲಿ ಕನ್ಫ್ಯೂಷನನ್ನು ನೀವು ದೂರ ಮಾಡ್ಬೋದು. ಓಕೆ, ಸೊ ಅಂದರೆ ಅದು ಕೆಲವೊಂದು ಸಲ ಹೇಗಾಗ್ತದೆ ಅಂತಂದರೆ ನಿಮಗೆ ಆನ್ಸರ್ ಗೊತ್ತಿರ್ತದೆ, ಆದರೂ ಏನೋ ಕನ್ಫ್ಯೂಷನ್ ಮಾಡಿ ಒಂದು ತಪ್ಪಾದ ಉತ್ತರವನ್ನು ಹಾಕಿ ಬಂದಿರ್ತೀರ, ಟಿಕ್ ಮಾಡ್ಕೊಂಡು ಬಂದಿರ್ತೀರ. ಸೊ ಆ ಕನ್ಫ್ಯೂಷನನ್ನು ನೀವು ದೂರ ಮಾಡಬೇಕಪ್ಪ ಅಂತಂದರೆ ಭಾಳಷ್ಟು ಕ್ವಶನ್ಗಳನ್ನ ಸಾಲ್ವ್ ಮಾಡಿರಬೇಕು. ಆಮೇಲೆ ಒಂದು ಕೆಲವೊಂದಿಷ್ಟು ಕ್ವಶನ್ ಪೇಪರು ಅಂದರೆ ಕ್ವಶನ್ಗಳು ರಿಪೀಟ್ ಆಗಿರ್ತಾವೆ, ಅಂದರೆ ಪ್ಯಾಟರ್ನ್ ರಿಪೀಟ್ ಆಗಿರ್ತದೆ. ಸೊ ಆ ಒಂದು ಪ್ರಶ್ನೆಗಳನ್ನು ಸಹ ನೀವು ತುಂಬ ಚೆನ್ನಾಗಿ ಮೊದಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಯಾವ ವಿಷಯದಿಂದ ಹೆಚ್ಚಿನ ಪ್ರಶ್ನೆಗಳು ಬರ್ತಾವೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಸೊ ಆ ವಿಷಯವನ್ನು ತುಂಬ ಒತ್ತು ನೀಡಿ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು. ಓಕೆ, ಸೊ ಇದೆಷ್ಟೆಲ್ಲ ಎದರ ಲಾಭಗಳಪ್ಪ ಅಂತಂದರೆ ನೀವು ಹಿಂದಿನ ವರ್ಷದ ಅಥವಾ ಮಾಡೆಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದರ ಲಾಭಗಳಿವು. ಓಕೆ, ಯಾರ್ಯಾರಿಗೆಲ್ಲ ಬೇಕು ಕ್ವಶನ್ ಪೇಪರ್ಗಳು ನಮಗೆ ಈ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ನೀವು ಅದನ್ನು ಮತ್ತೆ ಜೆರಾಕ್ಸ್ ಮಾಡಿಕೊಂಡು ಸಹ ಏನು ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲ ಅಲ್ಲೇ ಮೊಬೈಲ್ನಲ್ಲಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಹಾಗಾದರೆ ಈಗ ಈ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಎಷ್ಟನೇದು? ತೊಂಬತ್ತ ಒಂಬತ್ತನೇ ಪ್ರಶ್ನೆ. ಓಕೆ, ನೆಕ್ಸ್ಟ್ ಏನಿದೆ ಅಂತಂದರೆ ಇಲ್ಲಿ ನೀಡಿರುವ ಗ್ರಿಡ್ಡನ್ನು ಭರ್ತಿ ಮಾಡಬಲ್ಲ ಸರಿಯಾದ ಚಿತ್ರವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. Select the correct figure which complete the given grid ಅಂತ ಹೇಳಿದ್ದಾರೆ. ಅಂದರೆ ಈ ಥರ ಒಂದು ನಿಮಗೆ ಏನು ಆಕೃತಿ ಅಂದರೆ ಚಿತ್ರಗಳಿರುವಂತಹ ಒಂದು ಸ್ಕ್ವೇರ್ ಬಾಕ್ಸನ್ನು ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಒಂದು ಕ್ವಶನ್ ಮಾರ್ಕ್ ನೀಡಿದ್ದಾರೆ, ಹೌದಾ? ಇಲ್ಲಿ ಏನನ್ನು ತುಂಬೋದು ನೀವು ಅಂತೇಳಿ ಅವ್ರಿಗೆ ಕಂಡು ಹಿಡಿದು ಅವರಿಗೆ ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಪ್ಯಾಟರ್ನ್ ಫಾಲೋ ಆಗಿದೆ, ಹೌದಾ? ಇಲ್ಲಿಯೂ ಸಹ ಒಂದು ಪ್ಯಾಟರ್ನ್ ಫಾಲೋ ಆಗಿದೆ. ಅದೇ ರೀತಿ ಇಲ್ಲಿ ಯಾವ ಪ್ಯಾಟರ್ನ್ ಫಾಲೋ ಆಗಬೇಕು, ಯಾವ ಸಂಬಂಧವನ್ನು ನಾವು ಕಂಡು ಹಿಡಿದು ಇಲ್ಲಿ ತುಂಬಬೇಕು ಅನ್ನೋದನ್ನು ನೋಡೋಣ ಈಗ. ಓಕೆ, ನೋಡಿ. ಓಕೆ, ಈಗ ಮೊದಲಿಗೆ ಏನು ಮಾಡ್ರಿಪ್ಪ ಅಂತಂದ್ರೆ ಮೇಲ್ಗಡೆ ಇರುವಂತಹ ಏನು ಮೂರು ಚಿತ್ರಗಳಿದಾವೆ ನೋಡ್ರಿ, ಅದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಓಕೆ, ಸೊ ಅದರಲ್ಲೂ ಈಗ ನೀವೇನು ಮಾಡಿರಿ ಅಂತಂದ್ರೆ ಮೊದಲನೇ ಎರಡು ಚಿತ್ರಗಳನ್ನ ಮಾತ್ರ ನೋಡಿ. ಇಲ್ಲಿ ಏನಾಗಿದೆಪ್ಪ ಅಂತಂದ್ರೆ ಇಲ್ಲಿ ಶೇಡ್ ಮಾಡಿದ್ದಾರೆ ಕಪ್ಪು ಬಣ್ಣದಿಂದ. ಓಕೆ, ಈ ಎರಡನೇ ಚಿತ್ರಕ್ಕೆ ಹೋಗುವಾಗ ಏನಾಗಿದೆಪ್ಪ ಅಂತಂದರೆ ಇದು ಏನಾಗಿದೆ, ಇಲ್ಲಿ ಶೇಡ್ ಆಗಿದೆ ನೋಡ್ರಿ, ಹೌದಾ? ಇಲ್ಲಿ ಖಾಲಿಯಾಗಿದೆ, ಇಲ್ಲಿ ಬಂದು ಇಲ್ಲಿ ಶೇಡ್ ಆಗಿದೆ, ಹೌದಾ? ಅದೇ ರೀತಿ ಇಲ್ಲಿರುವಂಥ ಶೇಡ್ ಆಗಿದ್ದು ಎರಡನೇ ಚಿತ್ರಕ್ಕೆ ಹೋಗುವಾಗ ಇಲ್ಲಿ ಶೇಡ್ ಆಗಿದೆ, ಹೌದಾ? ನೋಡ್ಬೋದು ನೀವು, ಈ ಏನು ಒಂದು ಸ್ಟೆಪ್ ಮುಂದೆ ಹೋಗ್ತಾ ಇದೆ, ಕಪ್ಪು ಬಣ್ಣ ಏನು ಶೇಡ್ ಮಾಡಿದ್ದಾರೆ ಒಂದು ಸ್ಟೆಪ್ ಮುಂದೆ ಹೋಗ್ತಾ ಇದೆ. ಆ ನಂತರ ಮೂರನೇ ಚಿತ್ರಕ್ಕೆ ಬರುವಾಗ ಈ ಕಪ್ಪು ಏನು ಶೇಡ್ ಮಾಡಿದ್ರು ಅದೆಲ್ಲ ಸಹ ಖಾಲಿ ಖಾಲಿಯಾಗಿದೆ, ಬಿಳಿ ಬಣ್ಣದ್ದಾಗಿದೆ. ಓಕೆ, ಅದೇ ರೀತಿಯಾಗಿ ಏನು ಮಾಡ್ರಿಪ್ಪ ಅಂತಂದ್ರೆ ನೆಕ್ಸ್ಟ್ ಈ ಮೂರನೇ ಚಿತ್ರವನ್ನು ಸಹ ನೋಡಿರಿ. ಮೊದಲಿಗೆ ಈ ಎರಡು ಚಿತ್ರಗಳನ್ನ ಮಾತ್ರ ನೋಡಿರಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮೊದಲನೇ ಚಿತ್ರದಲ್ಲಿ ಇಲ್ಲಿ ಶೇಡ್ ಆಗಿದೆ, ಎರಡನೇ ಚಿತ್ರಕ್ಕೆ ಬರಗೋಡ್ದು ಏನಾಗಿದೆ, ಇಲ್ಲಿ ಈ ಒಂದು ಖಾಲಿ ಜಾಗದಲ್ಲಿ ಶೇಡ್ ಆಗಿದೆ, ಇಲ್ಲಿ ನೀವು ನೋಡ್ಬೋದು, ಹೌದಾ? ಅದೇ ರೀತಿಯಾಗಿ ಈ ಒಂದು ಭಾಗ ಶೇಡ್ ಆಗಿದ್ದು ಏನಿದೆ, ಎರಡನೇ ಚಿತ್ರಕ್ಕೆ ಬರ್ಬೋದು ಇಲ್ಲಿ ಶೇಡ್ ಆಗಿದೆ, ಇಲ್ಲಾಗಿದೆ, ಹೌದಾ? ಅದೇ ರೀತಿ ಏನು ಈ ಒಂದು ಮೂರನೇ ಚಿತ್ರಕ್ಕೆ ಬರ್ಕೊಡ್ದ ಎಲ್ಲ ಸಹ ಖಾಲಿಯಾಗಿದೆ, ಬಿಳಿ ಬಣ್ಣದ್ದಾಗಿದೆ. ಓಕೆ, ಒಂದು ನಮಗೆ ಏನಾಯ್ತಿದು ಒಂದು ಪ್ಯಾಟರ್ನ್ ಗೊತ್ತಾಯಿತು. ಏನು ಮಾಡ್ತಿದ್ದಾರೆ ಅಂತಂದರೆ ಜಸ್ಟ್ ಒಂದು ಸ್ಟೆಪ್ಪನ್ನು ಅವರು ಮುಂದೆ ಹೋಗ್ತಿದ್ದಾರೆ, ಹೌದಾ? ಸೊ ಹಾಗಾದರೆ ಇಲ್ಲಿ ಏನಾಗ್ತದೆ, ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಒಂದು ಆಕೃತಿಯನ್ನು ತೆಗಿತೇನೆ ನೋಡ್ರಿ ನಾ ಈಗ. ಓಕೆ, ಈ ಥರ ಒಂದು ಚೌಕನ್ನು ತೆಗೆದಿದ್ದೇನೆ. ಓಕೆ, ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಈ ಥರ ಒಂದು ಗೆರೆನೂ ಸಹ ಎಳೆದು ಬಿಡ್ತೇನೆ. ಓಕೆ, ಇಲ್ಲೇನಾಗಿದೆ, ಒಂದೇ ಒಂದು ನಿಮಿಷ. ಹಾಂ, ಈಗ ಸದ್ಯಕ್ಕೆ ಇಲ್ಲಿ ಶೇಡ್ ಆಗಿದೆ, ಮುಂದೆ ಏನಾಗಬೇಕಪ್ಪ ಅಂತಂದರೆ ಈ ಜಾಗದಲ್ಲಿ ಇದು ಶೇಡ್ ಆಗಬೇಕು, ಹೌದಾ? ಸೊ ಹಾಗಾದರೆ ಕಪ್ಪು ಬಣ್ಣದಿಂದ ನಾನು ಏನು ಮಾಡ್ತೀನಿ, ಇಲ್ಲಿ ಶೇಡ್ ಮಾಡ್ತೀನಿ ನೋಡಿರಿ, ಶೇಡ್ ಆಯ್ತಿದು. ಓಕೆ, ಆ ನಂತರ ಏನಾಗಬೇಕು ಏನಾಗಬೇಕಪ್ಪ ಅಂತಂದರೆ ಇಲ್ಲಿ ಏನು ಶೇಡ್ ಆಗಿದೆ ನೋಡಿರಿ, ಇದು ಇಲ್ಲಿ ಬರಬೇಕು, ಹೌದಾ? ಸೊ ಹಾಗಾದರೆ ಇದನ್ನೂ ಸಹ ಕಪ್ಪು ಬಣ್ಣದಿಂದ ಶೇಡಿಂಗ್ ಮಾಡ್ತೀನಿ ನಾನು. ಓಕೆ, ಹಾಗಾದರೆ ನಮಗೆ ಉತ್ತರ ಗೊತ್ತಾಯಿತು. ನೆಕ್ಸ್ಟ್ ಇದೇ ಏನಾಗ್ತದಪ್ಪ ಅಂದರೆ ಇಲ್ಲಿ ಈ ಕಡೆ ಬಂದು ಎಲ್ಲ ಬಿಳಿ ಬಣ್ಣದ್ದಾಗ್ತದೆ. ಓಕೆ, ಸೊ ಹಾಗಾದರೆ ಈ ಒಂದು ಆಕೃತಿ ಇರುವಂಥದ್ದೇ ನಮಗೆ ಏನಾಯ್ತು, ಇದು ಆನ್ಸರ್ ಆಯಿತು, ಹೌದಾ? ಇಲ್ಲಿಯೂ ಸಹ ಒಂದು ಸ್ವಲ್ಪ ಶೇಡ್ ಆಗಿದೆ, ಅದೇ ರೀತಿಯಾಗಿ ಇಲ್ಲಿಯೂ ಸಹ ಶೇಡ್ ಆಗಿದೆ. ಸೊ ಇದು ನಮ್ಮ ಆನ್ಸರ್ ಈಗ. ಸೊ ಇದನ್ನು ನಾವು ಏನು ಮಾಡಬೇಕೀಗ, ಆಪ್ಷನಲ್ಲಿ ಹುಡುಕಿ ಕರೆಕ್ಟಾಗಿ ಒ ಎಮ್ ಆರ್ ಶೀಟ್ನಲ್ಲಿ ಏನು ಮಾಡಬೇಕು, ತುಂಬಬೇಕು. ಓಕೆ, ಎಲ್ಲಿದೆಪ್ಪ ಅಂತಂದರೆ ಅದು ಹ್ಞೂ ಆಪ್ಷನ್ ಟೂ ಅಲ್ಲಿದೆ ನೋಡಿರಿ, ಹೌದಲ್ವಾ? ಇದೇ ರೀತಿಯಾಗಿ ನಾನು ಸಹ ತೆಗೆದಿದ್ದೆ. ಇದು ಸರಿಯಾದ ಉತ್ತರ. ಈ ಥರ ಮಾಡಬೇಕು ಅದನ್ನು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಒಂದು ನೂರನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಈ ಕೆಳಗಿನ ಹೋಲಿಕೆಯನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಕಂಪ್ಲೀಟ್ the following analogy ಅನ್ನುವಂಥದ್ದು. ಓಕೆ, ಸೊ ಈ ಥರದ ಪ್ರಶ್ನೆಗಳನ್ನ ಹೇಗೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ, ಮೊದಲು ಎರಡು ಪದಗಳಿರ್ತಾವೆ ನೋಡ್ರಿ, ಅವುಗಳ ನಡುವೆ ಒಂದು ಸಂಬಂಧ ಇರ್ತದೆ. ಆ ಸಂಬಂಧವನ್ನು ನಾವು ಕಂಡು ಹಿಡ್ಕೋಬೇಕು. ಯಾವ ಎರಡು ಪದಗಳು ಮೊದಲೇದಂತಂದರೆ, ಸೊ ಇಲ್ಲಿ ಇದೆ ನೋಡ್ರಿ, ಮೊದಲು ಈ ಎರಡು ಪದಗಳು ಒಂದು ಸಂಬಂಧವನ್ನು ಸೂಚನೆ ಮಾಡ್ತಾವೆ ನಮಗೆ. ಸೊ ಆ ಸಂಬಂಧವನ್ನು ಕಂಡು ಹಿಡ್ಕೊಂಡು ಇಲ್ಲಿ ಯಾವ್ದು ಬರ್ತದೆ ಅನ್ನೋದನ್ನು ನಾವು ತುಂಬಬೇಕು. ಓಕೆ, ಸೊ ನೋಡ್ಬೇಕು ನೀವು ಇಲ್ಲಿ ಮೊದಲನೇದಾಗಿ ಏನಿದೆ, ಇಲ್ಲಿ ಕ್ರಿಕೆಟ್ ಅಂತ ಇದೆ. ಏನಿದೆ ಇಲ್ಲಿ? ಕ್ರಿಕೆಟ್ ಅಂತ ಇದೆ. ಓಕೆ, ಕ್ರಿಕೆಟ್ನಲ್ಲಿ ಬ್ಯಾಟನ್ನು ಹಿಡಿದುಕೊಂಡು ಆಟವನ್ನು ಆಡ್ತಾರೆ, ಹೌದಾ? ಕ್ರಿಕೆಟ್ನಲ್ಲಿ ಬ್ಯಾಟ್ ಹಿಡಿದುಕೊಂಡು ಬಾಲನ್ನು ಹೊಡಿತಾರೆ. ಓಕೆ, ಹಾಗಾಗಿ ಕ್ರಿಕೆಟ್ನಲ್ಲಿ ಕ್ರಿಕೆಟ್ಗೆ ಅದು ಬ್ಯಾಟ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹಾಕಿ, ಹಾಕಿಯಲ್ಲಿ ಯಾವ ಒಂದು ವಸ್ತುವನ್ನು ಹಿಡಿದುಕೊಂಡು ಬಾಲನ್ನು ಹೊಡಿತಾರೆ ಅಂತ ಕೇಳಿದ್ದಾರೆ. ಓಕೆ, ಹಾಕಿಯಲ್ಲಿ ಏನಂತ ಕರೀತಾರಪ್ಪ ಅಂದರೆ ಸ್ಟಿಕ್ ಇರ್ತದೆ. ಓಕೆ, ಸ್ಟಿಕ್ ಯಾವ ರೀತಿ ಇರ್ತದಪ್ಪ ಅಂತಂದರೆ ಈ ರೀತಿ ಇರ್ತದೆ. ಹಾಕಿ, ಹೌದಲ್ವಾ? ಹಾಕಿ ಸ್ಟಿಕ್ಕನ್ನು ನೀವು ನೋಡಿರ್ಬೋದು, ಈ ರೀತಿ ಸ್ಟಿಕ್ ಇರ್ತದೆ. ಓಕೆ, ಆಮೇಲೆ ಇಲ್ಲಿ ಈ ಥರ ರೌಂಡಾಗಿ ಒಂದು ಬಾಲ್ ಇರ್ತದೆ, ಇದು ಹಾಕಿ ಸ್ಟಿಕ್. ಓಕೆ, ಹಾಗಾದರೆ ಕ್ರಿಕೆಟ್ನಲ್ಲಿ ಬಳಸುವಂತಹ ಏನು ಬಾಲನ್ನು ಹೊಡೆಯಲಿಕ್ಕೆ ಬಳಸುವಂಥ ವಸ್ತುವನ್ನು ನಾವು ಬ್ಯಾಟ್ ಅಂತ ಕರೆದ್ರೆ, ಹಾಕಿಯಲ್ಲಿ ಬಾಲನ್ನು ನೂಕಲಿಕ್ಕೆ ಅಥವಾ ಹೊಡೆಯಲಿಕ್ಕೆ ಬಳಸುವಂಥ ವಸ್ತುವನ್ನು ನಾವೇನಂತ ಕರಿತೀವಿ? ಸ್ಟಿಕ್ ಅಂತ ಕರಿತೀವಿ, ಹಾಕಿ ಸ್ಟಿಕ್. ಓಕೆ, ಅಥವಾ ದಾಂಡು ಅಥವಾ ದಂಡ ಅಂತ ಕರಿಬೋದು ನಾವು. ಓಕೆ, ಹಾಗಾದರೆ ಆನ್ಸರ್ ಯಾವ್ದು ಬಂತಪ್ಪ ಇಲ್ಲಿ? ಆಪ್ಷನ್ ಟೂ ಅಲ್ಲಿರುವಂತಹ ಸ್ಟಿಕ್ ಅನ್ನುವಂಥದ್ದು. ಕ್ರಿಕೆಟ್ನಲ್ಲಿ ಬ್ಯಾಟ್ ಅಂತ ಕರೆದ್ರೆ ಹಾಕಿಯಲ್ಲಿ ಸ್ಟಿಕ್ ಅಂತ ಕರೀತಾರೆ. Option two is the right answer. Okay, so ಇಲ್ಲಿವರೆಗೂ ಹಂಡ್ರೆಡ್ ಕ್ವಶನ್ಸ್ ಆಯಿತು. ನೆಕ್ಸ್ಟ್ ಜನರಲ್ ನಾಲೆಜ್ ಕ್ವಶನ್ಸ್ ಬರ್ತಾವೆ, ಅದನ್ನು ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಾಲ್ವ್ ಮಾಡೋಣ. ಓಕೆ, ಸೊ ಹಾಗಾದರೆ ನಾನು ಆವಾಗಲೇ ಹೇಳ್ದಂಗೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಎಕ್ಸಾಮ್ ಮುಗಿದ ತಕ್ಷಣ ಈ ಒಂದು ವಾಟ್ಸಪ್ ನಂಬರ್ಗೆ ಏನು ಮಾಡಬೇಕು, ನೀವು ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನ ಫೋಟೋ ಹೊಡೆದು ಅಥವಾ ಪಿ ಡಿ ಎಫ್ ಮಾಡಿ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಬಿಡಬೇಕು. ಓಕೆ, ಇಲ್ಲವಪ್ಪ ಅಂತಂದರೆ ಎಚ್ ಡಿ ಕ್ವಾಲಿಟಿಯಲ್ಲಿ ನಮಗೆ ಈ ಒಂದು ಫೋಟೋಗಳನ್ನ, ಅಂದರೆ ನಿಮ್ಮ ಪ್ರಶ್ನೆ ಪತ್ರಿಕೆಯ ಫೋಟೋಗಳನ್ನ ಸರಿಯಾಗಿ ಕರೆಕ್ಟಾಗಿ ಕ್ಲಿಯರಾಗಿ ಹೊಡೆದು ಪ್ಲೀಸ್ ಈ ದಯವಿಟ್ಟು ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಬಿಡಿ. ನಾವು ಆದಷ್ಟು ಬೇಗ ನಿಮಗೆ ಈ ಕೀ ಉತ್ತರಗಳನ್ನ ವಿಡಿಯೋ ಮುಖಾಂತರ, ಅಂದರೆ ಯೂಟ್ಯೂಬ್ ವಿಡಿಯೋ ಮುಖಾಂತರ ನಿಮಗೆ ತಲುಪಿಸ್ತೇವೆ. ಓಕೆ, ಯಾಕಂದರೆ ನಿಮಗೆ ಗೊತ್ತಾಗಬೇಕಲ್ವ ನಿಮ್ಮ ಮಾರ್ಕ್ಸ್ ಎಷ್ಟು ತೆಗೆದುಕೊಂಡಿರ್ಬೋದು ನೀವು ಅಂಥೇಳಿ. ಸೊ ಹಾಗಾಗಿ ನಮಗೆ ಕೀ ಉತ್ತರಗಳನ್ನ ತಿಳಿಸ್ಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಿ, ಆದಷ್ಟು ಬೇಗ ನಿಮ್ಮ ಎಕ್ಸಾಮ್ ಏನು ಬರೆದು ಬಂದು ಬರೆದು ಹೊರಗಡೆ ಬರ್ತಿರಲ್ಲ, ಆಗಿಂದಾಗಲೇ ಒಂದು ಫೋಟೋಗಳನ್ನ ಹೊಡೆದು ಪ್ರಶ್ನೆ ಪತ್ರಿಕೆಯ ಫೋಟೋವನ್ನು ಹೊಡೆದು ನಮಗೆ ಈ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಓಕೆ, ಆಮೇಲೆ ಯಾರ್ಯಾರೆಲ್ಲ ಈಗ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಬರ್ತಿದ್ದಾರೆ ನೋಡಿರಿ, ಅವರಿಗೆಲ್ಲ ಮಾಡೆಲ್ ಕ್ವಶನ್ ಪೇಪರ್ ಬೇಕಾಗಿದ್ದರೂ ಸಹ ಇದೇ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತೀವಿ. ಸೊ ಹಾಗಾಗಿ ನೀವು ತುಂಬ ಚೆನ್ನಾಗಿ ನಿಮ್ಮ ಎಕ್ಸಾಮನ್ನು ಬರಿಬೋದು. ಓಕೆ, ಯಾರೆಲ್ಲ ಇದನ್ನು ಕಂಪಲ್ಸರಿಯಾಗಿ ತೆಗೆದುಕೊಳ್ಬೇಕಪ್ಪ ಅಂತಂದರೆ, ಯಾರ ಆದರ್ಶ ವಿದ್ಯಾಲಯ ಎಕ್ಸಾಮು ಮತ್ತು ಈ ಮೊರಾರ್ಜಿ ಎಕ್ಸಾಮು, ಆಮೇಲೆ ಮತ್ತು ಯಾವುದದು ನವೋದಯ ಎಕ್ಸಾಮು. ಓಕೆ, ಸೊ ಇದು ಯಾರ್ದು ಅಷ್ಟೊಂದು ಚೆನ್ನಾಗಾಗಿಲ್ಲ ನೋಡಿರಿ. ಯಾರಿಗೆಲ್ಲ ಡೌಟ್ ಇದೆ, ನಮ್ಮ ನಮಗೆ ಸೀಟ್ ಸಿಗ್ತದೋ ಇಲ್ಲೋ ಅಂತೇಳಿ ಡೌಟ್ ಇದೆ ನೋಡಿರಿ, ಅವರಂತೂ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ತುಂಬ ಏನು ಕಂಪಲ್ಸರಿ ಆಗಿರ್ತದೆ. ಓಕೆ, ಕಂಪಲ್ಸರಿ ಅಂದರೆ ಅದು ಮಾಡಲೇಬೇಕು, ಯಾಕಂದರೆ ನಿಮಗೆ ಸೀಟ್ ಸಿಗಬೇಕಪ್ಪ ಅಂತ ಮಾಡಲೇಬೇಕು, ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಹೌದಾ? ಸೊ ಇದಂತೂ ನಿಮಗೆ ಏನು ಬಿಡೋಕ್ಕೆ ಬರೋದಿಲ್ಲ. ಓಕೆ, ನಿಮ್ಮ ಪೇರೆಂಟ್ಸ್ಗೆ ಹೇಳಿ, ನಿಮ್ಮ ಪಾಲಕರಿಗೆ ಹೇಳಿ, ಅವರು ಏನು ಮಾಡ್ತಾರೆ, ನಮಗೆ ಈ ವಾಟ್ಸಪ್ಗೆ ನಂಬರ್ಗೆ ಮೆಸೇಜ್ ಮಾಡ್ತಾರೆ. ವಾಟ್ಸಪ್ ನಂಬರ್ಗೆ ನಾವು ಅವ್ರಿಗೆ ಪಿ ಡಿ ಎಫ್ಗಳನ್ನ ಸೆಂಡ್ ಮಾಡ್ತೀವಿ. ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಡೆ ಶೇರ್ ಮಾಡಿ. ನಿಮ್ಮ ವಾಟ್ಸಪ್ ಗುಂಪಿನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ. ಆಮೇಲೆ ಭಾಳಷ್ಟು ಜನ ನಮ್ಮ ವಿಡಿಯೋವನ್ನು ಏನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಏನು ದುಡ್ಡು ಖರ್ಚಾಗೋದಿಲ್ಲ, ಅದು ಫ್ರೀ ಆಗಿರ್ತದೆ. ಅದೇ ರೀತಿಯಾಗಿ ನಾವು ಲೈಕ್ ಮಾಡೋಕ್ಕೂ ಸಹ ಏನು ದುಡ್ಡು ಖರ್ಚಾಗೋದಿಲ್ಲ. ನೀವು ಲೈಕ್ ಎದಕ್ಕೆ ಮಾಡಬೇಕಪ್ಪ ಅಂತಂದರೆ, ನಾವು ಹೇಳಿದಂಥ ವಿಷಯ ನಿಮಗೆ ಅರ್ಥ ಆಗಿದನೋ ಇಲ್ವೋ ಅಂತ ನಮಗೆ ಗೊತ್ತಾಗಬೇಕಲ್ವಾ. ಸೊ ಹಾಗಾಗಿ ನೀವು ಲೈಕ್ ಮಾಡಿದ್ರೆ ನಾವು ಹೇಳುವಂಥ ವಿಷಯ ಏನು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀವಿ. ಇಲ್ಲಪ್ಪ ಅಂತಂದರೆ ಯಾವುದಾದ್ರೂ ಒಂದು ಪ್ರಶ್ನೆ ಅರ್ಥ ಆಗಿಲ್ಲ ಅಂತಂದರೆ ಅದನ್ನು ಇನ್ನೂ ಚೆನ್ನಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಹೇಳ್ಬೋದು. ಓಕೆ, ಸೊ ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆಮೇಲೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಆನಂತರ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆ ಪತ್ ಮಾದರಿ ಕ್ವಶನ್ಗಳೊಂದಿಗೆ ಸಿಗೋಣ. ಜೈ ಹಿಂದ್.